ದೋಂಟಿಯಲ್ಲಿ ನಮಗೆ ಅದು ಕುಂಬಳಕಾಯಿ ಅದು ಕೊಕ್ಕೆಯಲ್ಲಿ ಕೊಯ್ಲಿಕ್ಕುಂಟು. ಹಾಂ, ಎಸ್, ಹಾಂ, ಕೊಯ್ಯ.
ಇದು ನಮ್ಮ ಕೃಷಿ ಕುಂಬಳಕಾಯಿ.
ಓ, ಇಲ್ಲಿ ನಾನು ತೋರಿಸ್ತಿದ್ದೇನೆ. ಓ, ಇಲ್ಲಿ.
ಅಡಿಕೆ ತೆಂಗಿನಕಾಯಿ ಮಾಡುದು ಕುಂಬಳಕಾಯಿ. ಅಡಿಕೆ ತೆಂಗಿನಕಾಯಿ ಬೆಳೆಸುದು.
ತಲೆಗೆ ಹಾಕ್ಬೇಡ. ನಾನು ಕೊಯ್ಲಾ? ನೋಡೋಣ.
ಆಗ್ತದಾ?
ಆಗ್ತದೆ, ಕೊಡು. ಇದು ವಿಡಿಯೋ ಮಾಡೋಣ. ಫುಲ್ ಬ್ರೈಟ್ನೆಸ್ ಇರ್ತದೆ.
ಕುಂಬಳಕಾಯಿ ಬಳ್ಳಿಯಲ್ಲಿಟ್ಟನು ನಮ್ಮ ಶಿವ. ಆಯ್ತು, ಈ ಅಂಚ ಬಂಡನ ಯಾರು ಬಾರ ಉಂಡು ಅನಗ ನಾನು ಕೊಯ್ತೇನೆ. ಹ್ಞೂ. ಕುಂಬಳಕಾಯಿ ಬಳ್ಳಿಯಲ್ಲಿಟ್ಟನು ನಮ್ಮ ಶಿವ. ಹಾಂ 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 ಹಾಂ. ಅಯ್ಯೋ, ಬಳ್ಳಿ ಕೊಯ್ಯಿ ಕೊಯ್ಯಿ. ಅಯ್ಯ, ಬಳ್ಳಿ ಬಳ್ಳಿ ಹಾಳಾಗ್ತದೆ. ಬಳ್ಳಿ ಕೊಯ್ತಿ ಬಳ್ಳಿ.
ನಿಲ್ಲು ಮಾರಾಯ್ತಿ.
ಆ ಬುಡದಿಂದ ಕೊಯ್ಬೇಕಾ?
ಇಲ್ಲಿಂದ.
ಹಾಂ, ಅದರ ಬುಡದಿಂದ. ಬಳ್ಳಿನ ಏನಾದರೂ ಆದರೆ. ಹಾಂ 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 ಹಾಂ.
ಸರಿ ಆಯ್ತಾ?
ಹಾಂ, ಸರಿ. ಒಯ್, ಅಯ್ಯೋ, ಓ, ಆಗುದಿಲ್ಲ ಅಲ್ಲ. ಬಳ್ಳಿ ಬಂತು ಇರಲಿ.
ಇನ್ನದು.
ಹಾಂ.
ವಿಡಿಯೋ ಮಾಡ್ತಿದ್ದೇನೆ.
ಹಾಂ ಅಮ್ಮ, ನೀನು ಕೊಟ್ಟದನ್ನು ಮಾಡ್ತಾ ಇದ್ದೇನೆ.
ಅಲ್ಲ, ಅದು ಬಿದ್ದದೆಲ್ಲ.
ಹ್ಞೂ, ಬಿದ್ದದೆಲ್ಲ ಉಂಟು, ಬಿದ್ದದುಂಟೆ. ಐಟೋಲಾಂಡೆ ದೈತಂಡ ಹೆಜ್ಜೆನೇನಾದ್ರೂ ಇದ್ರೆ.
ಅಯ್ಯೋ, ನಿಲ್ಲು, ಬಚ್ಚದದೆ.
ಹಾಂ, ಪಂಡ್ಲ್ಯಾ?
ನಿಲ್ಲು, ಅದು ಇರ್ಲಿ, ಅವನು ಇರ್ಲಿ ಹಾಗೆ.
ಹ್ಞೂ.
ಹೀಗೆ ಇವರೆಲ್ಲ ಮಾಮೂಲಿ ಅವರು.
ಹಾಂ, ಗೊತ್ತಾಂಡಕ್ಕ.
ಅವರಿಗೆ ನಾವು ಡೈಲಿ ಅಭ್ಯಾಸ ಇರ್ತದೆ ಅವರಿಗೆ. ನಾವು ಯಾವಾಗಲೂ ಒಂದು ದಿವಸ ಏನು ಅಪರೂಪದಲ್ಲಿ ಇಲ್ಲಿ ಕಾಲಿಡ್ಲಿಕ್ಕೂ ಭಯ.
ಅಯ್ಯೋ, ನೀನು ಬಳ್ಳಿನೇ ಕೊಯ್ಯುದಲ್ಲ. ಇರಲಿ, ಕೊಯ್ ಕೊಯ್ ಕೊಯ್, ಪರವಾಗಿಲ್ಲ. ನಾನು ಅಂದಲೇ ಪರಪ ಅದರಲ್ಲಿ ಆದ್ರೆ ಅದು ಕಷ್ಟ, ಇನ್ನೊಮ್ಮೆ ದೋಂಟಿಗೆ ಹೇಳ್ಬೇಕಾಗ್ತದೆ. ಬೇಡ, ಅದಕ್ಕಿಂತ ಬಳ್ಳಿಯೇ ಕಟ್ ಮಾಡೋದು ಒಳ್ಳೆಯದು ಅದಾ. ಹಾಂ ಹಾಂ ಹಾಂ. ಅಯ್ಯೋ, ಬೇರೆ ಬೇರೆ ಸರಿ.
ಅಬ್ಬಾ.
ಹ್ಞೂ.
ತೋರಿಸು, ಈಚೆ ತೋರಿಸು, ನನ್ನನ್ನು ತೋರಿಸಿ. ಹಾ, ನೋಡಿ, ನಾನು ಅದು ಅಮ್ಮ ಹಳ್ಳಿಯಲ್ಲಿ ಹುಟ್ಟಿ ಬೆಳೆದವಳು, ನಾನು ಪೇಟೆಯಲ್ಲಿ ಹುಟ್ಟಿ ಬೆಳೆದವಳು. ಆದ್ರೂ ಎರಡು ಕುಂಬಳಕಾಯಿಯನ್ನು ದೋಂಟಿಯಲ್ಲಿ ಕೊಯ್ದೆ.
ನಾನು
ಗ್ರೇಟ್. ಎಲ್ಲಿ ಉಂಟು? ಓ, ಇಲ್ಲಿಲ್ಲ.
ಇದು ನಮ್ಮ ಕೃಷಿ.
ನಮ್ಮ ಕೃಷಿ.
ಕುಂಬಳಕಾಯಿ ಮರುದಿವಸ.
ಪೂಕಿ ಕೂಡ ಇಲ್ಲ, ನಾವೇ ತಿನ್ನೋದು.
ಬಲೆಕ್ಕ ಬಲೆಕ್ಕ ಬಲೆನ್ನ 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 ಅನ್ಕೊಂಡ ಅದು ಪರ್ಪಾಯಿ ದಾಲಾಪುಜುಂಡು 2 ವರ್ಷ ಇಲ್ಲಿ ಆಟೋ.
ಅದು ಆಗ್ಲಿಕ್ಕಿಲ್ಲ ಹಬ್ಬ ಇದು.
ಇನ್ನೊಂದು ಈ ತೆಂಗಿನಕಾಯಿ ಮಡಲಲ್ಲಿ ಒಂದು ಉಂಟು.
ಆಗಿದ ಕೂತು ಬೇಡ.
ದೊಡ್ಡ ಮಡ್ಲಲ್ಲಿ.
ಎಲ್ಲಿ ಉಂಟು?
ಹೂವ ಮಡಲಲ್ಲಿ.
ಇಲ್ಲಿಯಾ? ಇಲ್ಲಿ.
ಓ, ಇದೆಲ್ಲಿ ಅಲ್ಲಿಗೆ ಹೋಗ್ಬೋದು.
ಅದೇ ಜಾಗ್ರತೆ, ಅಲ್ಲಿ ಹಾವು ಗಿವು ಎಲ್ಲ.
ಅವನಲ್ಲಿ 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 ಆ ಸಂಜೆ ಹೇಳ್ಬೋದಿತ್ತಲ್ಲ.
ಇನ್ನು ಸ್ವಲ್ಪ ಮೇಲೆ ಸಾಕು ಸಾಕು, ಮೇಲೆ ಸಾಕು. ಇನ್ನು ಹೋಗ್ಲಿ ಅಂತ ಸ್ವಲ್ಪ. ಆಗ್ಲಿಲ್ಲ. ಈ ಕಡೆ, ಇನ್ನು ಈ ಕಡೆ ಬರಬೇಕು. ಇಲ್ಲ, ಇಲ್ಲ, ತಿರುಗಿಸು. ಹಾಗೆ ಹಾಗೆ. ಇಲ್ಲ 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 ಇಲ್ಲ, ಅದು ಬೇರೆ, ಅದು ಬೇರೆ ಯಾವುದು ಕಾಣ್ತದ? ಇಲ್ಲ, ಆಗ್ಲಿಲ್ಲ.
ಓ, ಕಟ್ಟಂಡ ಹೂವು ಅಲ್ಲಿ ಒಂದು ಉಂಟು.
ಎಲ್ಲಿಯ?
ಮಡಲಲ್ಲಿ.
ಆಗ್ತದ? ಬಳ್ಳಿಗೆ ಇವಳೆ ಹಾಳು ಮಾಡುದು. ಹಾ, ಸರಿ ಆಯ್ತು.
ಇಷ್ಟೆಲ್ಲ ಕಷ್ಟಪಟ್ಟದನ್ನು ಅಂಗಡಿಯವರಿಗೆ ತಗೊಂಡು ಮೂರು ಮುಖರಿಗೆ ಮಾರುದಲ್ಲ ಅವರು, ಅಲ್ಲ?
ಅದಕ್ಕೆ ಅದು ಮೇಲೆ ಆಗ್ತದೆ, ಕೆಳಗೆ ಆಗುದಲ್ಲ.
ಅಲ್ಲ, ಇದಲ್ಲ. ಯಾವ ಕೃಷಿ ಆದ್ರು ಅವರು ಅದನ್ನು 1000 ರೂಪಾಯಿಗೆ ಮಾರುದು.
ಬಿತ್ತ?
ಇಲ್ಲ.
ಎಲ್ಲಿ ಉಂಟು?
ಇದು ಬಾರುಂಟ ಇದು ಕರ್ಮ.
ಹಾ, ಅದು ಕಬ್ಬಿಣದಲ್ಲ. ಆ ಇದ್ದಾದ್ರೆ ಮಾಮೂಲಿ ದೊಂಟಿ ಬಿದ್ರಲ್ಲಿ ಮಾಡಿದಾದ್ರೆ ನಮಗೆ ಆಗ್ತಿರ್ಲಿಲ್ಲ. ಅದು ಇದು ಅಲ್ಲಾಡುದು ಜಾಸ್ತಿ ಅಲ್ಲ, ಉದ್ದ ಹೋದಷ್ಟು.
ಕಾಣುದಿಲ್ಲ. ನಿಂಗದು ಖಂಡದಾಗ್ಬೋದು ಮರೆ. ಹೇಳಿದೆ ಹೌದು, ನನಗೆ ನಾನು ಹುಡುಕಿದೆ, ಹಂಗೆ ಕಾಣಲಿಲ್ಲ. ಇಲ್ಲ, ಅದಕ್ಕೆ ಬುಡಕ್ಕೆ ಹಾಕಮ್ಮ. ಹಾ, ಹಾಗೆ.
ಅದ ಪೈಪಿಗೆ ಬೀಳ್ತದ.
ಹೇಳಿ ಹೇಳಿ.
ಪೈಪಿಗೆ ಎಲ್ಲ ಬೀಳ್ತದ ಅಂತ ಭಯ. ಅಷ್ಟು ಸಣ್ಣದ.
ಸಣ್ಣದ.
ಇದು ಈ ದೊಂಟಿಯನ್ನು ಸ್ವಲ್ಪ ತೆಗಿತೆ.
ನಿಲ್ಲು, ಇಲ್ಲಿ ಕಾಲಿಡ್ಲಿಕ್ಕೆ.
ಬೇಡ ಬೇಡ, ನೀ ಬರಬೇಡ.
ಮೆಲ್ಲಲ್ಲಿ ಕುತ್ತಿಗೆ ಬಿಡಬೇಡ. ಹೌದು, ನಿನ್ನೊಳಗೆ ಇಟ್ಟುಕೊಂಡು.
ಕುಂಬಳಕಾಯಿ ಕೊಯ್ಲಿಕ್ಕೆ ಹೋಗಿ.
ಮತ್ತೆಂತದು? ಅದೆಲ್ಲಿ ಉಂಟು?
ಅಲ್ಲಿ ಆಚೆಗೆ. ಹೇಗಾಯ್ತು, ಕೊಯ್ದಿರಲ್ಲ?
ಹೌದು.
ಹಾಳಾಗ್ಲಿಕ್ಕೆ ಬಿಡ್ಲಿಲ್ಲ.
ಇದು ನಿಜ ಹಣ್ಣಾಗಿದ?
ಮತ್ತೆ ನೀರು ಕೊಟ್ಟು.
ನಮಗೆ ಈಚೆಂದಲೇ ಹೋಗ್ಬೋದಿತ್ತಲ್ಲ.
ಒಂದು ಚೆಂಡಲಾದದ್ದು ಇದರಲ್ಲಿ ಬಿದ್ದಿದೆ. ಒಂದು ಖುಷಿಯಾಗಿತ್ತು. ಒಂದು ದೊಡ್ಡ ಬೊಂಡ ಕುಡಿಯುವಂತ ಇದ್ರೆ ನಮ್ಮ ಪರಿಸ್ಥಿತಿ ನೋಡಿ ಸ್ವಾಮಿ. ಸುಮಾರು.
ತಲೆಗೆ ಸುತ್ತದನ್ನು ಯಾರಾದ್ರೂ ಕೃಷಿಯವ್ರು ನೋಡಿ ಅಂತ ಅನ್ಪ್ಯಾರ ಅಲ್ಲಿ ಆ ಒಂದೇ ಒಂದು ಬುಕ್ಕ ಹಾಗೆ ಹೇಳುವರು.
ಇವರಿಗೆ ಬೊಂಡ ಕುಂಬಳಕಾಯಿ.
ಏಕೆ? ಹ್ಞೂ, ಇಟ್ಕೋ.
ಅವ್ರಿಗೆ ಸಣ್ಣದಿದ್ರೆ ಕೊಡಿ ಅಂತ ಹೇಳಿದ್ರು ಸರ್. ಮೂರು ಕುಂಟು.
ಇಲ್ಲ, ನಾನು ಈ ಸೈಡ್ ತೆಗ್ದೆ.
ನಮಗೆ ದೀಪನರಿಗೆ ಸವನಾಕ್ಷಂಟಿಗೆ.
ಅದು ಹೌದು. ಅದು ಕೊಟ್ಟು ಬರ್ತೀಯಾ?
ಇದನ್ನು ಕೊಟ್ಟು ಬರುವಲ್ಲ.
ಹ್ಞೂ.
ಅದನ್ನು ಕೊಟ್ಟಿಗೆ ಹಾಕೊಂಡು ಹೋಗುವಲ್ಲ.
ಹಾಂ, ನಂಬರ್ ಬೇಕಾ? ಬೇಡಲ್ಲ?
ಬರ್ತೀಯಾ?
ಎಂತಕ್ಕೆ ಬೇಕಾ? ಹ್ಞೂ.
ಅಲ್ಲಿ ತಿನ್ಬೋದು.
ತಲೆಗೆ ತಾಕ್ತಿದ್ದೆ.
ಒಕ್ಕಲ ಹಾಕೊಳ್ಳಿ.
ಇದು ನಾನು ಇಟ್ಕೊಡೋದು, ನಾಯಿ ಎದುರು ಬಂದ್ರೆ ಮೆಲ್ಲ. ಕುಂಬಳಕಾಯಿ ಕೊಯ್ದು ಆಯ್ತು, ನನಗ ಕೊಡ್ಲಿಕ್ಕೆ ಹೋಗ್ತಿದೆ.
ಬಟವಾಡೆ ಮಾಡಲಿಕ್ಕೆ, ಅಕ್ಕಪಕ್ಕದ ಮನೆಯವರಿಗೆ ಹಂಚಲಿಕ್ಕೆ.
ಅದಕ್ಕೆ ನೀನೆಂತಂದು ಹೇಳಿದ್ದು? ಬಟವಣೆ.
ಬಟವಾಡೆ.
ಬಟವಾಡೆ. ಅದು ಯಾವ ಲ್ಯಾಂಗ್ವೇಜ್? ಕನ್ನಡ. ಎಲ್ಲಿ?
ಅದು ಎಲ್ಲಿಗೋ ಅಲ್ಲಿ ತಾಗಿತ್ತು ಕೆಳಗೆ.
ಹಾಗೆ.
ತಗೊಳ್ಳುವಾಗ ನಾನು ಕೊಡ್ತಿದ್ದೆ. ಯಾಕೆ?
ಇದು ಉಂಟಲ್ಲ, ನೀನು ಯಾಕೆ ಟೆನ್ಷನ್ ಮಾಡ್ತೀನಿ? ನಾನು ಯಾವ ಕಡೆ ಬೇಡ ಅಂತ ಹೇಳ್ತೇನೆ, ಆ ಕಡೆಗಳಿಗೆ ಬಾರಿ ಫೋಟೋ ವಿಡಿಯೋ. ಇವರು ಹಕ್ಕಿ ಸಾಕಿದ್ದಾರೆ ನೋಡು.
ಹೌದಾ?
ಅಕ್ಕ.
ಎಕ್ಸ್ಟ್ರಾ.
ಗಿಳಿಯ ಅಲ್ಲ?
ಗಿಳಿಯ.
ಗಿಳಿಯ ಗೊತ್ತಿಲ್ಲ.
ನಮ್ಮೆಲ್ಲ ಬಿಚ್ಚಾವು ನೀರು ಪತ್ತೊಂದು.
ಇವರು ಮನೆಯಲ್ಲಿದ್ದಾರೆ. ಈಗ ಅಂಗಡಿಯಿಂದೆಲ್ಲ ತಗೊಂಡು ಹೋಗುದಿಲ್ಲ.
ಅದೌದು, ಅದು ಅಂಗಡಿಯಿಂದ ತಗೊಂಡು ಹೋಗುದು ಬೇರೆ, ಹಣ ಕೊಟ್ಟು.
ಹೌದು, ಇದು ಕೊಡುದು ಬೇರೆ.
ಹಾ.
ಆಮೇಲೆ
ಚಂದಯ್ಯ.
ಎಲ್ಲಿ ಬರ್ತಿಲ್ಲ, ಕೊಟ್ಟಿಗೆಯಲ್ಲಿ ಇಟ್ಟದ್ದು.
ಬೆರಳಿದೆ.
ಎಲ್ಲಿ ಎಲ್ಲಿ? ಜೋಕ್ಲು ಪೋಯ್ಕಾರಿ ಇಲ್ಲಿ ಸಾಪುನತ.
ಹೇಳು.
ಕಾಲೇಜಿಂದ ಬಚ್ಚುಂಡು ಅಂದಪ್ಪ ಏತು ಬಚ್ಚುಂಡು. ಟಾಟಾ. ಇದು ನಮ್ಮ
ಇದು ನಮ್ಮ ಎಂತ ದುಡ್ಡು.
ನಾನು ಪರಿಸರ, ನೀನು ನೇಬರ್, ನಾನು ಕನ್ನಡದವಳು, ಅದು ನಮ್ಮ ಪರಿಸರ.
ಹೌದು, ನಾನು ಇಂಗ್ಲೀಷ್ ಹುಟ್ಟಿದವಳು. ಹಾಂ.
ಇದು ಇದು ಸಂಖ್ಯೆ ಕಲ್ಲಕಟ್ಟ.
ನೋಡಿ, ಎಷ್ಟು 10 ನಿಮಿಷ ನಡೀಲಿಕ್ಕೆ ಉಂಟು. ನನಗೆ ಕ್ಲಾಸಲ್ಲಿ ಹೇಳ್ತೀರಲ್ಲ, ನಡೆಯೋದಿಲ್ಲ ನಡೆಯೋದಿಲ್ಲ ನೋಡಿ.
ಹೌದು, ಇದು ಸಾರಿ ತಿಂದುಕೊಂಡು 10 ಗಂಟೆಗೆ ನಡೆಯುವುದು ಅಲ್ಲ.
ಅಲ್ಲ, ಅವರು ಕ್ಲಾಸ್ ಬಿಟ್ಟು ಹೋಗುವ ನಡಿಲಿಕ್ಕೆ ಇಲ್ಲ.
ನಡಿಬೇಕು.
ಕ್ಲಾಸ್ ಬಿಟ್ಟು ಹೋಗುವ ನಡೆಯುವುದಿಲ್ಲ ಅಂತ.
ನೋಡಿ, ನಾನು ಈ ರೋಡಲ್ಲಿ ಎರಡು ಸಲ ನಡೆದೆ. ಡ್ಯೂಟಿ ಬಿಟ್ಟು ಒಮ್ಮೆ ಬಂದೆ, ಮತ್ತೆ ನಡೀತಾ ಇದ್ದೇನೆ. ಅದಕ್ಕೆ ನೋಡಿ ನಾನು ಸಣ್ಣ ಗಿಡ್ಡ ಆಗುದು.
ಹೌದು. ಅದಕ್ಕೆ ಹೊಟ್ಟೆ ಮಾತ್ರ ಬರುದು.
ನಾನು ಮೊದಲು ಇಷ್ಟು ಎತ್ತರ ಇದ್ದೆ, ಈಗ ನಡೆದು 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 ಗಿಡ ಗಿಡ್ಡ ಆದದ್ದು.
ಇದೊಂದು ಮಾತು.
ಪರಿಸರ, ಈ ಪರಿಸರ ಈಗ ಚಂದ ಕಾಣ್ತದೆ. ಮಧ್ಯಾಹ್ನ ಹೋಗಿ ಇಲ್ಲಿ ಬರ್ಲಿಕ್ಕೆ ಆಗುದಿಲ್ಲ. ಈಗ ನಾವು ಈ ಇದಕ್ಕೆ ಸನ್ಲೈಟಿಗೆ ವೈಟ್ ಕಾಣ್ತದಲ್ಲ, ಮಧ್ಯಾಹ್ನ ಕರೆಂಚಿ ಹೋಗಿತ್ತೆ, ಆಗುದಿಲ್ಲ.
ಎಂತ ಬಚ್ಚಿದ್ರು ಬಟ್ಟೆಗಳಿಗೆ ಕಡಿಮೆ ಅಲ್ಲ.
ಹೌದು, ಇಂದೊಂದು ಟಾಪ್ ಮಾತ್ರ ಇರುದು. ಇದು ನಮ್ಮ ರೋಡು. ನಾನು ಅದಕ್ಕಿಂತ ಮುಂಚೆ ಒಂದು ಮೇಲೆ ರೋಡ್ ಹಾಕಿದೆ ಅಲ್ಲ. ಎಲ್ಲರೂ ಸರ್ಕಾರದ ಬಗ್ಗೆ ವಿಡಿಯೋ ಮಾಡಿ ಹಾಕ್ತಾರೆ, ನಾನು ಕೂಡ ಹಾಕ್ತೇನೆ ಸರ್ಕಾರದ ಬಗ್ಗೆ. ಬೇಡ ಅಂತ ಹೇಳುದಿಲ್ಲಮ್ಮ.
ಬೇಡ ಸಾಯಿ.
ಎಲ್ಲರೂ ಬೈತಾರೆ.
ಸರ್ಕಾರನೇ ಅವರಿಗೆ ಸಪೋರ್ಟ್.
ಅಲ್ಲ, ಅದು ಸರ್ಕಾರನೇ ಮಾಡಿದ್ದು. ಅದು ರೋಡ್ ಇಲ್ಲಿ ಬರಬೇಕಿದ್ದದ್ದು, ಯಾರೋ ಮನೆಗೆ ಹೋಗಿದೆ.
ಈಗ ಸರ್ಕಾರ ಗೊತ್ತಿದ್ರು ಅವರವರ ಮನೆಗೆ ಹೋಗ್ತಾರೆ, ಎಲ್ಲ ರಾಜಕಾರಣಿಗಳ ಮನೆಗೆ.
ನೋಡಿ, ಮತ್ತೆ ವಿಡಿಯೋ ಮಾಡಿ ಹಾಕುದ್ರಲ್ಲಿ ಎಂತ, ವಿಡಿಯೋ ಮಾಡಿ ಹಾಕುದ್ರಲ್ಲಿ ಏನು ತಪ್ಪುಂಟು?
ಆಬು ಜಪ್ಪ ಆಬು.
ಇದು ನಮ್ಮ ರೋಡು. ನಮಗೆ ಯಾವ ಸರ್ಕಾರ ಕೊಡುದು ಬೇಡ ರೋಡು, ನಾವೇ ಹಾಕಿಕೊಂಡಿದ್ದೇವೆ. ಇಲ್ಲಿಗೆ ನಮ್ಮ ಕುಂಬಳಕಾಯಿ ಕೊಯ್ಯುವ
ಕಾರ್ಯಕ್ರಮ
ಮುಕ್ತಾಯವಾಗಿದೆ. ಅದು ಇಟ್ಕೋ, ಕರೆಕ್ಟ್ ಕಾಣ್ಬೇಕಲ್ಲ.
ಕೊಲ್ಲಿ.
ಹಾಗೆ ಆಗ್ಲಿಲ್ಲ, ಆಗ್ಲಿಲ್ಲ, ಆಗ್ಲಿಲ್ಲ.